ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನಲವತ್ತೊಂದು. ಎಲ್ಲರೂ ಧ್ವನಿ ಬಂದತ್ತ ನೋಡಿದರು. ನಾರಾಯಣ್ರವರು ಮತ್ತು ವಸುಧಾರವರು ನಿಂತಿದ್ದರು. ಅವರನ್ನು ನೋಡಿದ ರಾಜೀವ್ರವರ ಮುಖದಲ್ಲಿ ಆಶ್ಚರ್ಯ ಮಿಶ್ರಿತ ಸಂತೋಷ ಉಂಟಾಯಿತು. ಮುರಳಿಯವರು ತಮ್ಮ ಕಣ್ಣನ್ನು ತಾವೇ ನಂಬದಾದರು. ಶ್ರೀಹಿತ್ ತಾತ ನೀವು ಎಂದು ಅವರನ್ನು ಕೇಳಿದರೆ ಮುರಳಿಯವರು ಅಪ್ಪ ಅಮ್ಮ ಎಂದರು. ಅದನ್ನು ಕೇಳಿದ ಶ್ರೇಯಾ ತಲೆ ಎತ್ತಿ ತಂದೆಯ ಕಡೆಗೊಮ್ಮೆ ಹಾಗೂ ನಾರಾಯಣ್ರವರ ಕಡೆಗೊಮ್ಮೆ ನೋಡಿದಳು. ತಾತ ಎಂದವಳು ಅವರ ಬಳಿ ಓಡಿ ಹೋಗಿ, ನೀವು ನಿಜವಾಗಲೂ ನನ್ನ ತಾತನ ಎಂದು ಕಣ್ಣರಳಿಸಿ ಕೇಳಿದವಳ ಮುಖದಲ್ಲಿದ್ದ ಸಂತೋಷವನ್ನು ಗುರುತಿಸಿದವರು ಹೌದು ಪುಟ್ಟಿ ಎಂದರು. ಮತ್ತವರೇ ಮುರಳಿಯವರ ಕಡೆಗೆ ನೋಡುತ್ತಾ, ಶ್ರೀಹಿತ್ ಮಾಡಿದ್ದು ತಪ್ಪಾದರೆ ಅವತ್ತು ನೀನು ಮಾಡಿದ್ದು ಕೂಡ ತಪ್ಪೇ ಅಲ್ವಾ? ಅದನ್ನು ಅವತ್ತು ನಾವು ಹೇಳಿದಾಗ ನೀನು ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ನೀನು ಒಬ್ಬ ತಂದೆಯಾಗಿ ನಿನ್ನ ಮಗಳ ವಿಷಯ ಬಂದಾಗ ನಿನಗೆ ಇವನು ಮಾಡಿದ್ದು ತಪ್ಪು ಅಲ್ವಾ ಎಂದು ಕೇಳಿದರು. ವಸುಧಾರವರಿಗೆ ತಮ್ಮ ಮಗ ವೀಲ್ ಚೇರ್ನಲ್ಲಿರುವುದನ್ನು ನೋಡಿ ಕರುಳು ಹಿಂಡಿದಂತಾಯಿತು. ಮೌನವಾಗಿ ರೋಧಿಸಿದರು. ಅಪ್ಪ, ನೀವು ನನ್ನ ತಪ್ಪು ತಿಳ್ಕೊಂಡಿದ್ದೀರಾ ಎಂದು ಏನೋ ಹೇಳಲು ಬಂದ ಮುರಳಿಯವರನ್ನು ತಡೆದವರು, ಸಾಕು, ಇನ್ನೇನು ಹೇಳಬೇಡ ಎಂದರು ಗಡುಸಾಗಿ. ತಾತ, ನೀವ್ಯಾಕೆ ಇಷ್ಟು ವರ್ಷ ನಮ್ಮಿಂದ ದೂರ ಇದ್ರಿ? ಮತ್ತೆ ನಾವು ನಿಮ್ಮ ಮನೆಗೆ ಬಂದಾಗ ನೀವೇ ನಮ್ಮ ತಾತ ಅಂತ ಯಾಕೆ ಹೇಳಲಿಲ್ಲ ಎಂದು ಪ್ರಶ್ನಿಸಿದ ಶ್ರೇಯಸ್. ಅದನ್ನೆಲ್ಲ ಆಮೇಲೆ ಹೇಳ್ತೀನಿ ಪುಟ್ಟ, ಮೊದಲು ನನ್ನ ಮೊಮ್ಮಗಳನ್ನು ಅವಳ ಗಂಡನ ಜೊತೆ ಕಳಿಸಿಕೊಡೋಕೆ ಹೇಳು ನಿಮ್ಮಪ್ಪಂಗೆ ಎಂದರು ಗಂಭೀರವಾಗಿ. ಅಪ್ಪ, ಶ್ರೀಹಿತ್ ಬಾವ ತುಂಬ ಒಳ್ಳೆಯವರು, ಅಕ್ಕನನ್ನು ಅವರ ಜೊತೆ ಕಳಿಸಿ ಎಂದು ಶ್ರೇಯಸ್ ತನ್ನ ತಂದೆಯಲ್ಲಿ ವಿನಂತಿ ಮಾಡಿದಾಗ ಅಲ್ಲೇ ನಿಂತಿದ್ದ ಸರಸ್ವತಿಯವರು, ನೋಡಿ ಅಣ್ಣ, ಹೇಗಿದ್ರೂ ನನ್ನ ಮಗ ಶ್ಯಾಮ್ ನಿಮ್ಮ ಮಗಳು ಸ್ವರಾಳನ್ನು ಮದುವೆಯಾಗಿ ಆಗಿದೆ. ಈ ಹುಡುಗ ನಿಮ್ಮ ದೊಡ್ಡ ಮಗಳನ್ನು ತುಂಬ ಪ್ರೀತಿಸ್ತಿದ್ದಾನೆ. ಪಾಪ ಎಲ್ಲಿ ಅವಳು ಅವನಿಂದ ದೂರವಾಗುತ್ತಾಳೋ ಅಂತ ಹೆದರಿ ಅವಳಿಗೆ ತಾಳಿ ಕಟ್ಬಿಟ್ಟ. ದಯವಿಟ್ಟು ಅವರ ಮದುವೆಯನ್ನು ಒಪ್ಕೊಳ್ಳಿ ಎಂದರು. ಹೌದು ಮಾವ, ಅಮ್ಮ ಹೇಳ್ತಿರೋದು ಸರಿಯಾಗಿದೆ, ಪ್ರೀತಿಸಿದವರನ್ನು ದೂರ ಮಾಡಬೇಡಿ ಎಂದು ಶ್ಯಾಮ್ ಸಹ ಹೇಳಿದಾಗ, ಹೌದಪ್ಪ, ಅಕ್ಕ ಮತ್ತು ಭಾವನ ಮದುವೆನ ಒಪ್ಕೊಳ್ಳಿ ಎಂದು ಸ್ವರ ಕೂಡ ತನ್ನ ಪತಿಯ ಮಾತನ್ನು ಬೆಂಬಲಿಸಿದಳು. ನನಗೂ ನನ್ನ ಮಗಳು ಅವಳು ಪ್ರೀತಿಸಿದ ಹುಡುಗನ ಜೊತೆ ಮದುವೆಯಾಗಿದ್ದು ಸಂತೋಷವೇ, ಆದರೆ ನಮಗೆ ತಿಳಿಯದೆ ಮದುವೆಯಾಗಿದ್ದು ಸ್ವಲ್ಪ ಬೇಸರವಾಯಿತು ಅಷ್ಟೆ ಎಂದು ನೊಂದ ದನಿಯಲ್ಲಿ ಹೇಳಿದರು ಮುರಳಿಯವರು. ನೀವೇನು ಯೋಚನೆ ಮಾಡಬೇಡಿ ಅಣ್ಣ, ಇಬ್ಬರ ಜಾತಕ ತೋರಿಸಿ ಒಂದು ಒಳ್ಳೆ ಮುಹೂರ್ತ ನೋಡಿ ಇವರಿಗೆ ಇನ್ನೊಮ್ಮೆ ಮದುವೆ ಮಾಡಿಸೋಣ ಎಂದರು ಸರಸ್ವತಿಯವರು.
ರೀ, ಅವ್ರು ಹೇಳಿದ ಹಾಗೆ ಮಾಡೋಣ ಎಂದರು ಮೃದುಲಾರವರು. ಸರಿ, ನಿಮಗೆಲ್ಲ ಒಪ್ಪಿಗೆ ಆದರೆ ನಂದೇನೂ ಸಮಸ್ಯೆ ಇಲ್ಲ ಎಂದರು ಮುರಳಿಯವರು. ಎಲ್ಲರ ಮುಖದಲ್ಲಿ ನಗು ಮೂಡಿದರೆ ಮುರಳಿಯವರು ದುಃಖದಿಂದ ತನ್ನ ತಂದೆ ತಾಯಿಯ ಕಡೆಗೆ ನೋಡಿದರು. ನಾರಾಯಣ್ರವರು ಅವರ ಕಡೆಗೆ ನೋಡದೆ ಬೇರೆಲ್ಲೋ ನೋಡಿದಾಗ ಮುರಳಿಯವರು, ಅಪ್ಪನ ಕೋಪ ಇನ್ನೂ ಹಾಗೇ ಇದೆ, ಬಹುಶಃ ಅವರು ಈ ಜನ್ಮದಲ್ಲಿ ನನ್ನನ್ನು ಕ್ಷಮಿಸುವುದಿಲ್ಲ ಅಂತ ಅನಿಸುತ್ತೆ ಎಂದು ನೊಂದುಕೊಂಡರು. ಎಲ್ಲ ಸರಿ, ಆದರೆ ನಮಗೆಲ್ಲ ಇನ್ನೂ ಒಂದು ಅನುಮಾನ ಹಾಗೇ ಇದೆ. ಮದುವೆ ಹೆಣ್ಣಿನ ಜಾಗದಲ್ಲಿ ಸ್ವರ ಹೇಗೆ ಬಂದ್ಲು, ಮತ್ತೆ ಆಂಟಿ ನೀವು ಎಂದು ಸರಸ್ವತಿಯವರ ಕಡೆಗೆ ನೋಡಿದ ಪ್ರೇಕ್ಷಾ, ನಿಮ್ಮ ಸೊಸೆ ಬದಲಾದಾಗ ನಿಮ್ಗೆ ಯಾಕೆ ಕೋಪ ಬರಲಿಲ್ಲ ಎಂದು ಪ್ರಶ್ನಿಸಿದವಳು ಶ್ಯಾಮ್ನ ಕಡೆಗೆ ನೋಡಿ, ನೀವು ಶ್ರೇಯಾನ ನೋಡಿ ಇಷ್ಟಪಟ್ಟಿದ್ರಿ ಅಲ್ವಾ, ಮತ್ತೆ ಹೇಗೆ ಸ್ವರಾನ ಮದುವೆ ಆದ್ರಿ ಎಂದು ಪ್ರಶ್ನಿಸಿದಳು. ನನಗೂ ಇದೇ ಗೊಂದಲ ಆಗ್ತಿರೋದು ಎಂದಳು ಪ್ರಾರ್ಥನಾ. ನಿಮ್ಮ ಗೊಂದಲನ ನಾನು ದೂರ ಮಾಡ್ತೇನೆ ಎಂದ ಶ್ಯಾಮ್. ಅವತ್ತೊಂದಿನ ಶ್ರೇಯಾ ಅವರು ನನ್ನನ್ನು ಭೇಟಿಯಾಗಬೇಕು ಅಂತ ಹೇಳಿದರು. ಹಾಗೆ ನಾನು ಅವರು ಹೇಳಿದ ಪ್ಲೇಸ್ಗೆ ಹೋದೆ. ಮೊದಲು ನನ್ನ ಜೊತೆ ಸರಿಯಾಗಿ ಮಾತನಾಡದವರು ಅವರಾಗಿ ನನ್ನನ್ನು ಭೇಟಿಯಾಗಬೇಕು ಅಂದದ್ದು ನನಗೆ ತುಂಬ ಖುಷಿಯಾಗಿತ್ತು. ಆದರೆ ಅಲ್ಲಿಗೆ ಹೋದ್ಮೇಲೆ ಅವರು ಹೇಳಿದ್ದು, ಶ್ಯಾಮ್ ನೀವು ತುಂಬ ಒಳ್ಳೆಯವರು, ನಿಮ್ಮ ಮನಸ್ಸು ತುಂಬ ದೊಡ್ಡದು, ಆದರೆ ನಾನು ಯಾವತ್ತೂ ನಿಮ್ಮನ್ನು ಪ್ರೀತಿಸಲು ಸಾಧ್ಯವಿಲ್ಲ, ಅದಂತೂ ನಿಜ. ಅಪ್ಪ ಅಮ್ಮಂಗಾಗಿ ನಿಮ್ಮ ಜೊತೆ ಮದುವೆಗೆ ಒಪ್ಕೊಂಡೆ, ಆದರೆ ಎಷ್ಟಾದರೂ ಇದು ನಮ್ಮ ಜೀವನದ ಪ್ರಶ್ನೆ. ಯಾವತ್ತೂ ಒಂದಾಗಲು ಸಾಧ್ಯವಿಲ್ಲದ ನಮ್ಮಿಬ್ಬರಿಗೆ ಮದುವೆ ಆದರೆ ನಮ್ಮಿಬ್ಬರ ಲೈಫ್ ಕೂಡ ಹಾಳಾಗುತ್ತೆ ಎಂದರು. ನನಗೆ ಆ ಕ್ಷಣ ಏನು ಹೇಳಬೇಕೋ ಗೊತ್ತಾಗಲಿಲ್ಲ. ನನ್ನ ಮದುವೆ ಫಿಕ್ಸ್ ಆದ ದಿನದಿಂದ ಮಾಮ್ ತುಂಬ ಖುಷಿಯಲ್ಲಿದ್ದರು. ಈ ವಿಷಯ ಗೊತ್ತಾದರೆ ಮಾಮ್ ಹೇಗೆ ಸಹಿಸುವರು ಅಂತ ನನಗೆ ಚಿಂತೆ ಆಯಿತು. ನೀವು ಹೇಳೋ ವಿಷಯವೇನೋ ನಿಜ, ಆದರೆ ಮದುವೆಗೆ ಎಲ್ಲರನ್ನೂ ಇನ್ವೈಟ್ ಮಾಡಿ ಆಗಿದೆ, ಈಗ ಬಂದು ನೀವು ಹೀಗೆ ಹೇಳಿದರೆ ಹೇಗೆ ಎಂದು ಪ್ರಶ್ನಿಸಿದೆ. ಅದಕ್ಕೆ ಅವರು, ನಾನು ನಿಮ್ಮ ಜೊತೆ ನಿಮ್ಮ ಮನೆಗೆ ಬರ್ತೇನೆ, ನಾನು ನಿಮ್ಮ ತಾಯಿ ಜೊತೆ ಮಾತಾಡಬೇಕು ಅಂದರು. ನಾನು ಸರಿ ಅಂದು ಅವರನ್ನು ಮನೆಗೆ ಕರ್ಕೊಂಡು ಹೋದೆ. ಅವರು ಇರೋ ವಿಷಯನ ಮಾಮ್ಗೆ ಹೇಳಿ ಅರ್ಥ ಮಾಡಿಸಿದರು. ಮಾಮ್ ಹಾರ್ಟ್ ಪೇಷಂಟ್, ಅವರು ಈ ವಿಷಯವನ್ನು ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಅಂತ ನಂಗೆ ಭಯ ಆಯಿತು. ಆದರೆ ಮಾಮ್ ಶಾಂತವಾಗಿ ಎಲ್ಲ ಕೇಳಿದರು. ಆಗ ಶ್ರೇಯಾರವರು ಮಾಮ್ ಹತ್ರ ತನ್ನ ತಂಗಿ ಬಗ್ಗೆ ಹೇಳಿದರು. ಮಾಮ್ಗೆ ಮೃದುಲಾ ಆಂಟಿ ಬಗ್ಗೆ ಗೌರವ ಪ್ರೀತಿ ಇದ್ದುದರಿಂದ ಅವರು ಬೇಡ ಅನ್ನಲಿಲ್ಲ ಎಂದು ಶ್ಯಾಮ್ ನಿಟ್ಟುಸಿರು ಬಿಟ್ಟ. ಇಷ್ಟೆಲ್ಲ ಆದರೂ ನಮ್ಗೆ ಯಾಕೆ ಏನೂ ಹೇಳಿಲ್ಲ ಶ್ರೀ ಎಂದಳು ಪ್ರೇಕ್ಷಾ. ನಾನೇನು ಹೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಕಣೆ, ಸಾರಿ ಎಂದಳು ಶ್ರೇಯಾ. ಅಕ್ಕ ಯಾವತ್ತೂ ಯಾರಿಗೂ ಕೆಟ್ಟದು ಬಯಸಲ್ಲ, ಅಕ್ಕ ಏನೇ ಮಾಡಿದರೂ ಅದರ ಹಿಂದೆ ಒಳ್ಳೆಯ ಉದ್ದೇಶ ಇದ್ದೇ ಇರುತ್ತೆ ಎಂದು ಹೆಮ್ಮೆಯಿಂದ ನುಡಿದ ಶ್ರೇಯಸ್. ಎಲ್ಲ ಸರಿಯಾಯ್ತಲ್ವಾ, ಇನ್ನೂ ನಮ್ಮ ಮನೆ ಸೊಸೆ ಸ್ವರಾಳನ್ನು ನಾನು ನಮ್ಮ ಮನೆ ಕರ್ಕೊಂಡು ಹೋಗ್ತೇನೆ ಎಂದರು ಸರಸ್ವತಿಯವರು. ಮೃದುಲಾರವರು ಸ್ವರಾಳನ್ನು ತಬ್ಬಿಕೊಂಡು ಅತ್ತರು. ಮುರಳಿಯವರು, ನಿನ್ನ ಗಂಡ ಮತ್ತು ಅತ್ತೆ ಹೇಳಿದ ಹಾಗೆ ಕೇಳಬೇಕು, ಅವರಿಗೆ ಯಾವತ್ತೂ ತೊಂದರೆ ಕೊಡಬಾರ್ದು ಎಂದು ಅಕ್ಕರೆಯಿಂದ ಹೇಳಿದರು.
ಸ್ವರ ಮತ್ತು ಶ್ಯಾಮ್ ಮೃದುಲರವರ ಹಾಗೂ ಮುರಳಿಯವರ ಆಶೀರ್ವಾದ ಪಡೆದವರು ನಾರಾಯಣ್ರವರು ಹಾಗೂ ವಸುಧಾರವರ ಬಳಿ ಬಂದು, ತಾತ ಅಜ್ಜಿ ನಮ್ಗೆ ಆಶೀರ್ವಾದ ಮಾಡಿ ಎಂದರು. ನೂರು ಕಾಲ ಸುಖವಾಗಿ ಬಾಳಿ ಮಕ್ಕಳೇ ಎಂದವರು. ಇದು ನಮ್ಮ ಕಡೆಯಿಂದ ಪುಟ್ಟ ಉಡುಗೊರೆ ಎಂದು ಸ್ವರ ಮತ್ತು ಶ್ಯಾಮ್ಗೆ ತಾವು ತಂದ ಉಡುಗೊರೆಯನ್ನು ನೀಡಿದರು. ತದನಂತರ ಶ್ರೇಯಾ ಬಳಿ ಹೋದವಳು ಅಕ್ಕ ಎಂದು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡವಳು, ನನಗೆ ಶ್ಯಾಮ್ ಇಷ್ಟ ಅಂತ ತಿಳಿದು ನೀನು ಹೀಗೆ ಮಾಡಿದೆ ಅಲ್ವಾ, ನಂಗೆ ಗೊತ್ತು ಅಕ್ಕ ಎಂದು ಅತ್ತಳು. ಶ್ರೇಯಾ ಮುಗುಳ್ನಾಗುತ್ತಾ ಅವಳ ಕಣ್ಣೊರೆಸಿದವಳು, ನೀನು ಇಷ್ಟಪಟ್ಟ ಹುಡುಗ ನಿನ್ನ ಕೈ ಹಿಡಿದಿದ್ದಾನೆ, ಆ ಕೈ ಯಾವತ್ತೂ ಬಿಡಬೇಡ, ಶ್ಯಾಮ್ ಜೊತೆ ಖುಷಿಯಾಗಿರು ಎಂದಳು. ಹ್ಞೂ ಎಂದವಳು ಶ್ರೇಯಸ್ನ ಬಳಿಗೆ ಹೋದಾಗ, ಏ ಕೋತಿ, ನೀನು ಅತ್ತಾಗ ನಿಜವಾಗಲೂ ಕೋತಿ ಥರ ಕಾಣ್ತೀಯ ಕಣೆ ಎಂದಾಗ ಅವನ ಬೆನ್ನಿಗೆ ಗುದ್ದಿದಳು ಸ್ವರ. ಬೇಕಾದರೆ ನೀನೇ ಸೆಲ್ಫಿ ತೆಗೆದು ನೋಡು, ನೀನು ನಗ್ತಾ ಇದ್ರೇನೆ ಚಂದ ಎಂದವನ ಕಣ್ಣಲ್ಲಿ ನೀರು ಇದ್ದುದನ್ನು ಗಮನಿಸಿದವಳು ಅವನನ್ನು ತಬ್ಬಿಕೊಂಡು ಅತ್ತಳು. ಮಿಸ್ you ಕಣೋ ಎಂದಳು. ನೀನು ನನಗೆ ಅಕ್ಕ ಆದರೂ ಇಷ್ಟು ದಿನ ಪುಟ್ಟ ಮಗು ಥರ ನನ್ನ ಜೊತೆ ಜಗಳ ಮಾಡ್ಕೊಂಡು ಹಾಯಾಗಿದ್ದೆ, ಇನ್ಮೇಲೆ ಬಾವನ ಜೊತೆ ಅವರ ಮನೇಲಿರ್ತೀಯ, ಅವರ ಜೊತೆ ಜಗಳ ಆಡಬೇಡ ಕಣೆ ಎಂದವ ಶ್ಯಾಮ್ನ ಕಡೆಗೆ ನೋಡಿ, ಬಾವ ನಮ್ಮ ಅಕ್ಕ ಈಗಲೂ ಪುಟ್ಟ ಮಗು ಥರ ಆಡ್ತಾಳೆ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಎಂದ. ಖಂಡಿತ ಎಂದ ಶ್ಯಾಮ್ ಮುಗುಳ್ನಗೆ ಬೀರಿದ. ಎಲ್ಲರಿಗೂ ಹೇಳಿದ ಬಳಿಕ ಶ್ಯಾಮ್ ಜೊತೆ ಹೊರಟು ಹೋದಳು ಸ್ವರ. ಇನ್ನೂ ಬೇಸರದಲ್ಲಿದ್ದ ಶ್ರೇಯಸ್ನ ಬಳಿಗೆ ಬಂದ Jahnavi, bro don't be sad, ಬೇಕಾದರೆ ನೀನು ಆದಷ್ಟು ಬೇಗ ಮದುವೆ ಆಗಿಬಿಡು ಎಂದಳು. ಅವಳ ಮಾತಿಗೆ ಎಲ್ಲರೂ ನಕ್ಕರೆ ಶ್ರೇಯಸ್ ಅವಳನ್ನು ಅಟ್ಟಿಸಿಕೊಂಡು ಹೋದ. ಸ್ವರಾಳ ಬದಲಾಗಿ ಅವನಿಗೆ ಜಾಹ್ನವಿ ಅಕ್ಕ ಸಿಕ್ಕಿದಳು. ಎಷ್ಟು ಹೊತ್ತು ಶ್ರೇಯಾಳ ಕಳೆಗುಂದಿದ ಮುಖವನ್ನು ನೋಡಿದವನು ಅವಳು ನಕ್ಕಾಗ ಅರಳಿದ ತಾವರೆಯಂತಿದ್ದ ಮೊಗವನ್ನು ನೋಡಿ ಕಳೆದೇ ಹೋದ. ತನ್ನನ್ನು ಯಾರೋ ಗಮನಿಸುತ್ತಿರುವಂತೆ ಅನಿಸಿ ನೋಡಿದಾಗ ಶ್ರೀಹಿತ್ ಅವಳನ್ನೇ ನೋಡುತ್ತಿರುವುದು ಗಮನಿಸಿ ಮುಖ ತಿರುಗಿಸಿದಳು. ಅವನು ಅವಳ ಹತ್ತಿರ ಬಂದು ನಿಂತರೆ ಅವಳು, ತಾತ ಅಜ್ಜಿ ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದು ಅವರನ್ನು ಕರೆದುಕೊಂಡು ಸ್ವಲ್ಪ ದೂರ ಹೋದಳು. ಅಣ್ಣ, ನೀನು ಶ್ರೀನ ಇಷ್ಟಪಡೋ ವಿಷಯ ನಂಗೆ ಯಾಕೆ ಹೇಳಲಿಲ್ಲ? ನನಗೆ ಹೇಳಿದರೆ ನಾನೇ ನಿಂಗೆ ಹೆಲ್ಪ್ ಮಾಡ್ತಿದ್ದೆ ಎಂದು ಮುಖ ಉಬ್ಬಿಸಿದಳು ಪ್ರೇಕ್ಷಾ. ನನಗೆ ಗೊತ್ತಿದ್ದು ಏನೂ ಮಾಡಲಿಕ್ಕಾಗಲಿಲ್ಲ ಎಂದು ನೊಂದ ದನಿಯಲ್ಲಿ ನುಡಿದಳು ಪ್ರಾರ್ಥನಾ. ಶ್ರೇಯಾಳ ಜೊತೆ ಅವನ ಮದುವೆ ಆಗಿದ್ರಿಂದ ಈಗ ಅವನಿಗೆ ಪ್ರಾರ್ಥನಾ ಮೇಲೆ ಕೋಪವಿರಲಿಲ್ಲ. ಸಾರಿ ಪುಟ್ಟ ಎಂದು ಪ್ರೇಕ್ಷಾಳಿಗೆ ಹೇಳಿದವನು ಪ್ರಾರ್ಥನಾಳಿಗೆ it's okay ಪ್ರಾರ್ಥನಾ ಎಂದ. ತದನಂತರ ಪ್ರಾರ್ಥನಾ, ಅಂತೂ ಶ್ರೀ ಮತ್ತು ಹಿತ್ ಮದುವೆ ಆದ್ರಲ್ವಾ, ಅಷ್ಟೇ ಸಾಕು ಎಂದು ಮನದಲ್ಲೇ ಅಂದುಕೊಂಡವಳು ಖುಷಿಯಿಂದಲೇ ತನ್ನ ತಂಗಿಯ ಜೊತೆ ಅಲ್ಲಿಂದ ಹೊರಟಳು. ಮುಂದುವರೆಯುವುದು.